ಅವರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಶ್ರೀ ಸಿ ಎಸ್ ಷಡಕ್ಷರಿ ಅವರಿಗೆ ಹಾಗೂ ರಾಜ್ಯದ ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆ ಮತ್ತು ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಪ್ರದಾನ ಸಮಾರಂಭದ ಹಮ್ಮಿಕೊ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ, ಅಭಿನಂದನಾ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಾದಂತಹ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದಂತಹ, ಮೊದಲನೇ ಬಾರಿಗೆ ಆಯ್ಕೆಯಾದಾಗ ಇಪ್ಪತ್ತೈದು ಕ್ಕಿಂತ ಹೆಚ್ಚಿಗೆ ಆದ ಹೊಸದಾಗಿ ಆದೇಶಗಳನ್ನು ಹೊರಡಿಸಿ ಎರಡನೇ ಬಾರಿಗೆ ಆಯ್ಕೆಯಾಗಿ ಈ ಸಲ ಬಹಳಷ್ಟು ಮುಂಚಿತವಾಗಿ ಬಹಳಷ್ಟು ಅಂಶಗಳನ್ನ ನೌಕರರ ಪರ ಇರುವಂತಹ ಆದೇಶಗಳನ್ನು ಹೊರಡಿಸುವುದಕ್ಕಾಗಿ ತಯಾರಿದ್ದು, ನಮ್ಮ ರಾಜ್ಯದ ಐದು ಐದು ಲಕ್ಷ ಅಥವಾ ಐದೂವರೆ ಲಕ್ಷ ನೌಕರರು ಏನಿದ್ದಾರೆ, ನೌಕರರ ಸಾವಿರುವ ಬಹುಮ ಅಧಿಪತಿಗಳಾದಂತಹ ನಮ್ಮ ರಾಜ್ಯಾಧ್ಯಕ್ಷರಂತಹ ಶ್ರೀಯುತ ಷಡಕ್ಷರಿ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಭಿನಂದನೆಯನ್ನ ಸ್ವೀಕರಿಸಿದರೆ ಅವರಿಗೆ ಸಮಸ್ತ ನೌಕರರ ಪರವಾಗಿ ನಾವು ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ಹಾಗೆಯೇ ನಮ್ಮ ಜಿಲ್ಲಾ ಅಧ್ಯಕ್ಷ ಅಂತ ಶ್ರೀಯುತ ಅಜಯ್ ಸರ್ ಅವರು ಈ ಒಂದು ಅಭಿನಂದನಾ ಕಾರ್ಯಕ್ರಮ ಹಾಗೂ ನೂತನ ಪದಾಧಿಕಾರಿಗಳ ಅಭಿನಂದನೆ, ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಬಹಳ ವ್ಯವಸ್ಥಿತವಾಗಿ ಒಂದು ಯೋಜನೆಯನ್ನು ಹಾಕಿಕೊಂಡು ಒಂದು ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಕ್ಕೆ ಕಾರಣಭೂತರಾಗಿದ್ದಾರೆ. ಅದೇ ರೀತಿ ನೌಕರರ ಪರವಾಗಿ ಬಹಳಷ್ಟು ಆಶಾ ಭಾವದಿಂದ ಬಹಳಷ್ಟು ಸಮ ಬಹಳಷ್ಟು ಕೆಲಸಗಳನ್ನ ನಿರ್ವಹಿಸಲು ಒಂದು ಯೋಜನೆಗಳನ್ನು ಹಾಕೊಂಡಿದ್ದಾರೆ. ಮುಂದೆ ಅವರು ಸಹ ನಮ್ಮ ಕೋಲಾರ ಜಿಲ್ಲಾ ನೌಕರರ ಸರ್ವಾಧಿಪತಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಅಜಯ್ ಸರ್ ಅವರು ಸಹ ಸಮಸ್ತ ನೌಕರರ ಪರವಾಗಿ ವೈಯಕ್ತಿಕವಾಗಿ ಅನಂತ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ಗೌರವಾಧ್ಯಕ್ಷ ಶ್ರೀಯುತ ಎಸ್ ಬಸವರಾಜ್ ಸರ್ ಅವರು ಆಗಮಿಸಿ ಈ ಒಂದು ಸನ್ಮಾನ ಸ್ವೀಕರಿಸಿ ಅವರು ಸಹ ಸಮಸ್ತ ನೌಕರರ ಪರವಾಗಿ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ನಮ್ಮ ರಾಜ್ಯ ಪರಿಷತ್ ಸದಸ್ಯರು ಚಾಣಕ್ಯರಾದ ಶ್ರೀಯುತ ಶ್ರೀನಿವಾಸ ರೆಡ್ಡಿ ಸರ್ ಸಹ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಅವರಿಗೂ ಸಹ ಸಮಸ್ತ ನೌಕರರ ಪರವಾಗಿ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಸತೀಶ್ ಕುಮಾರ್ ಸರ್ ಅವರು ಸಹ ಸಮಸ್ತ ನೌಕರರ ಪರವಾಗಿ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳನ್ನು.
ಅರ್ಪಿಸ್ತೇನೆ. ಹಾಗೆ ಕಾರ್ಯಾಧ್ಯಕ್ಷರಂತ ಶ್ರೀಯುತ ಅನಿಲ್ ಕುಮಾರ್ ಸರ್ ಅವರಿಗೂ ಸಹ ಸಮಸ್ತ ನೌಕರರ ಪರವಾಗಿ ನನ್ನ ವೈಯಕ್ತಿಕ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ಗೌರವಾಧ್ಯಕ್ಷರು ಆದಂತಹ ಶ್ರೀಯುತ ಕೆ ಎನ್ ಮಂಜುನಾಥ್ ಸರ್ ಅವರು ಸಹ ಸಮಸ್ತ ನೌಕರರ ಪರವಾಗಿ ನನ್ನ ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಹಿರಿಯ ಉಪಾಧ್ಯಕ್ಷ ಶ್ರೀಮತಿ ನಾಗಮಣಿ ಮೇಡಮ್ ಅವರು ಸಹ ಸಮಸ್ತ ನೌಕರರ ಪರವಾಗಿ ವೈಯಕ್ತಿಕ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಎಲ್ಲ ನಮ್ಮ ಜಿಲ್ಲೆಯ ನೌಕರರ ಉಪಾಧ್ಯಕ್ಷ ಶ್ರೀಯುತ ವಿಜಯ್, ಶ್ರೀಮತಿ ಸೈಯದ್ ಸಾಗುಪ್ತಾ ತಬ್ಸುಮ್ ಮೇಡಮ್ ಅವರು, ಹಾಗೆ ಮತ್ತೋರ್ವ ಉಪಾಧ್ಯಕ್ಷ ಹರಿಕೃಷ್ಣ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಸಹಕರಿಸಿ ಅವರು ಸಹ ಸಮಸ್ತ ನೌಕರರ ಪರವಾಗಿ ವೈಯಕ್ತಿಕ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಎಲ್ಲ ತಾಲೂಕು ಅಧ್ಯಕ್ಷ ಗೌರವಿತ ಅಧ್ಯಕ್ಷರುಗಳು ಸಹ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಂಡು ಅವ್ರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ರಾಜ್ಯ ಪರಿಷತ್ತಿನಿಂದ ಬಂದಂಥ ಎಲ್ಲ ರಾಜ್ಯ ಪರಿಷತ್ ಸದಸ್ಯರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಜಿಲ್ಲಾ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಸಹ ಸಮಸ್ತ ನೌಕರರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲ ಗೌರವಾನ್ವಿತ ಜಿಲ್ಲಾ ಸಂಘದ ಎಲ್ಲ ನಿರ್ದೇಶಕರಿಗೂ ಸಹ ಸಮಸ್ತ ನೌಕರರ ಪರವಾಗಿ ವೈಯಕ್ತಿಕ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನಿರೂಪಣೆ ಮಾಡಿದಂತಹ ಶ್ರೀಮತಿ ಕವಿತಾ ಮೇಡಮ್ನವರು ಹಾಗೂ ಶ್ರೀಯುತ ನಾಗರಾಜ್ ಸರ್ ಸಹ ಎಲ್ಲರ ಪರವಾಗಿ ನಾನು ವೈಯಕ್ತಿಕವಾಗಿ ಅನಂತ ಅನಂತ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಎಲ್ಲ ಸಮಸ್ತ ನೌಕರರು ಸಹ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಈ ಒಂದು ಸಮಾರಂಭವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಎಲ್ರಿಗೂ ಸಹ ನಾನು ವೈಯಕ್ತಿಕವಾಗಿ ಸಹ ಈ ಒಂದು ಸಭೆಗೆ ಆಗಮಿಸಿ ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಿಕೊಡಿದ್ದೀರಿ ಯಶಸ್ವಿಗೊಳಿಸಿಕೊಟ್ಟಿದ್ದೀರಿ. ತಮ್ಮ ಎಲ್ರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳಿಸ್ತೇನೆ. ನಮ್ಮ ಹಿರಿಯರು ಆದಂತಹ ಮಾರ್ಗದರ್ಶಕರಂತ ನಮ್ಮ ಹಾಬಿ ರಮೇಶ್ ಸರ್ ಸಹ ಆಗಮಿಸಿ ಅವ್ರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಎಲ್ಲ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದ.